ಭಾರತ ದೇಶವು ಸ್ವಾತಂತ್ರ್ಯ ಪಡೆದ ಹೊಸತು. ಸ್ವಾವಲಂಬಿ ಗ್ರಾಮಗಳ ಸಹಕಾರಿ ಒಕ್ಕೂಟದ ಭಾರತ ಗಾಂಧೀಜಿಯವರ ಕನಸಾಗಿತ್ತು. ಈ ಕನಸಿನಿಂದ ಸ್ಫೂರ್ತಿಗೊಂಡ ಕರ್ನಾಟಕದ ಮಲೆನಾಡ ಸೆರಗಿನ ಪುಟ್ಟ ಗ್ರಾಮವೊಂದರ ಕೆಲ ಉತ್ಸಾಹಿ ತರುಣರು 1949ರಲ್ಲಿ ತಮ್ಮ ಹಳ್ಳಿಯಲ್ಲಿ ಸಾಂಸ್ಕೃತಿಕ ಸಂವಾದಕ್ಕಾಗಿ ಒಂದು ತಂಡ ಕಟ್ಟಿದರು.
ಇದು ಶುರುವಾದ 1949ರಲ್ಲಿ. ಆದರೆ ಅದಕ್ಕೂ ಮೊದಲೇ ಒಂದು 2 ವರ್ಷ ನಾವು ಒಂದಿಷ್ಟು ಜನ ಸ್ನೇಹಿತರು ಸೇರಿ ಇಲ್ಲಿ ದಿನ ಕೂಡ್ತಿದ್ವು. ಹಳ್ಳಿಯವರೆಲ್ಲ, ಸುತ್ತಮುತ್ತಲಿನ ಹಳ್ಳಿಯವರೆಲ್ಲ ಇಲ್ಲಿ ಬಂದು ಸಾಯಂಕಾಲದ ಹೊತ್ತು ಕೂತ್ಕೊಳ್ಳೋದು, ಪೇಪರ್ ಓದೋದು, ಪುಸ್ತಕ ಓದೋದು, ಚರ್ಚೆ ಮಾಡೋದು, ಹರಟೋದು, ಇಂಥದ್ದೊಂದು ಕಾರ್ಯಕ್ರಮ ನಡೀತಿತ್ತು. ಆಮೇಲೆ ಏನೋ ನಮಗೆಲ್ಲ ಸೇರಿ ನಾಟಕ ಮಾಡಬೇಕು, ಒಂದಷ್ಟು ಜನ ಹಿರಿಯರು ಸೇರಿದ್ರು ನಾಟಕ ಮಾಡೋಣ ಅಂತ.
ಸ್ಥಳೀಯ ದೈವದ ಹೆಸರಿನಲ್ಲಿ ಹುಟ್ಟಿಕೊಂಡ ಶ್ರೀ ನೀಲಕಂಠೇಶ್ವರ ನಾಟ್ಯ ಸೇವಾ ಸಂಘ ಎಂಬ ಹವ್ಯಾಸಿ ತಂಡವು ಆಗಾಗ ನಾಟಕ ಕಟ್ಟಿ ಆಡುತ್ತಲೇ ದೇಶದ ಸಮಕಾಲೀನ ಆಗುಹೋಗುಗಳನ್ನು ಚರ್ಚಿಸುವ ವೇದಿಕೆಯೂ ಆಯಿತು. ಇದೇ ಮುಂದೆ ನೀನಾಸಂ ಎಂಬ ಹೆಸರಿನಿಂದ ಸಾಂಸ್ಕೃತಿಕ ಲೋಕದಲ್ಲಿ ಒಂದು ಪ್ರಮುಖ ಮೈಲುಗಲ್ಲಾಗಿ ಗುರುತಿಸಿಕೊಂಡಿತು. ನೀನಾಸಂ ನೇತೃತ್ವ ವಹಿಸಿದ ಕೆವಿ ಸುಬ್ಬಣ್ಣನವರಿಗೆ ಬದುಕು ಮತ್ತು ಕಲೆ ಭಿನ್ನ ವಿಷಯಗಳಾಗಿರಲಿಲ್ಲ. ಬದಲಿಗೆ ಅವರ ಎಲ್ಲ ಸಾಂಸ್ಕೃತಿಕ ಸಂವಾದಗಳು ತಾನಿರುವಲ್ಲಿ ತನ್ನ ಜನಗಳೊಂದಿಗೆ ಬದುಕುವ ಮಾರ್ಗವಾಗಿತ್ತು. ತನ್ನೂರಿನಲ್ಲಿ ಕೃಷಿಕನಾಗಿ ಬದುಕುತ್ತಲೇ ಜಗತ್ತಿನ ಉತ್ತಮ ಸಾಹಿತ್ಯ, ಕಲೆ, ಸಿನಿಮಾಗಳೆಲ್ಲವನ್ನೂ ತಮ್ಮ ಪರಿಸರಕ್ಕೆ ತಂದರು. ಪ್ರತಿ ಗ್ರಾಮ ಸಮುದಾಯವು ಒಂದು ಸ್ವತಂತ್ರ ಘಟಕವಾಗಿ ಜಗತ್ತಿನೊಡನೆ ಸಂವಾದಿಸುವ ವಿಕೇಂದ್ರೀಕರಣ ತತ್ವವೇ ಸುಬ್ಬಣ್ಣನವರ ಚಿಂತನೆಯ ಕೇಂದ್ರ ಧಾತುವಾಗಿತ್ತು.
ಯುದ್ಧದಿಂದ ಹಿಂದೆ ಸರಿಯುವುದಕ್ಕಿಂತ ತನ್ನ ಮಗಳ ಜೀವವನ್ನೇ ಬಲಿಕೊಡಲು ಸಿದ್ಧನಾದ.
ಒಂದು ಸಾಮುದಾಯಿಕ ಸಾಂಸ್ಕೃತಿಕ ಸಂಸ್ಥೆಯಾದ ನೀನಾಸಂ ತನ್ನ ಹಲವು ಶಾಖೆಗಳ ಮೂಲಕ ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸುತ್ತಿದೆ. ಹೆಗ್ಗೋಡು ಮತ್ತು ಸುತ್ತಮುತ್ತಲ ಹಳ್ಳಿಗಳ ಆಸಕ್ತರನ್ನು ಒಳಗೊಂಡು ಕಟ್ಟಿದ ಹವ್ಯಾಸಿ ರಂಗತಂಡ ನೀನಾಸಂ ಬಳಗ. 7 ದಶಕಗಳಿಂದಲೂ ಸಕ್ರಿಯವಾಗಿರುವ ಈ ತಂಡ ಕನ್ನಡವನ್ನೂ ಒಳಗೊಂಡಂತೆ ಜಗತ್ತಿನ ಶ್ರೇಷ್ಠ ನಾಟಕಕಾರರ ಕೃತಿಗಳನ್ನು ಪ್ರದರ್ಶನ ಮಾಡುತ್ತಾ ಬಂದಿದೆ.
ನೀನಾಸಂನ ಇತರ ಚಟುವಟಿಕೆಗಳಲ್ಲೂ ಉತ್ಸಾಹದಿಂದ ಭಾಗಿಯಾಗುವ ಈ ಸ್ಥಳೀಯ ರೈತಾಪಿ ಜನರಿಗೆ ನೀನಾಸಂ ಅವರ ಸಾಮುದಾಯಿಕ ಬದುಕಿನ ಬಹುಮುಖ್ಯ ಭಾಗ. ಒಂದು ಸಣ್ಣ ಹವ್ಯಾಸಿ ರಂಗತಂಡವಾಗಿ ಹುಟ್ಟಿಕೊಂಡ ನೀನಾಸಂ ಇಡೀ ಜಗತ್ತಿನ ಗಮನ ಸೆಳೆವ ಸಾಂಸ್ಕೃತಿಕ ಸಂಸ್ಥೆಯಾಗಿ ಬೆಳೆದು ನಿಂತಿರುವುದು ಈಗ ಇತಿಹಾಸ. ನೀನಾಸಂ ಯಾವುದೋ ಒಂದು ಮಹತ್ತನ್ನು ಬೆನ್ನು ಹತ್ತಿ ಹೋಗಲಿಲ್ಲ. ಬದಲಿಗೆ ಆಯಾ ಕಾಲಘಟ್ಟದ ಅಗತ್ಯಗಳಿಗೆ ಸಾಂಸ್ಕೃತಿಕವಾಗಿ ಸ್ಪಂದಿಸುತ್ತಾ ಹೋದಂತೆ ತನ್ನಿಂತಾನೇ ಕಾರ್ಯವ್ಯಾಪ್ತಿಯನ್ನು ಹಿಗ್ಗಿಸಿಕೊಳ್ಳುತ್ತಾ ಅತ್ಯಂತ ಸಹಜವಾಗಿ ಮಹತ್ತಾಗಿ ಬೆಳೆಯುತ್ತಾ ಹೋಯಿತು. ರಂಗಪ್ರದರ್ಶನದ ಅಗತ್ಯವನ್ನರಿತು 1972ರಲ್ಲಿ ಕಟ್ಟಿದ ಶಿವರಾಮಕಾರಂತ ರಂಗಮಂದಿರವು ಒಂದು ಸುಸಜ್ಜಿತ ರಂಗಮಂದಿರದಲ್ಲಿ ರಂಗಸ್ಥಳ, ಬೆಳಕು ಮತ್ತು ಧ್ವನಿ ವ್ಯವಸ್ಥೆಯು ಹೇಗಿರಬೇಕು ಎಂಬುದಕ್ಕೆ ಅತ್ಯುತ್ತಮ ಮಾದರಿಯಾಗಿದೆ. 1980ರಲ್ಲಿ ಕರ್ನಾಟಕದ ಮೊದಲ ರಂಗಶಾಲೆ ಎಂಬ ಹೆಗ್ಗಳಿಕೆಯೊಂದಿಗೆ ನೀನಾಸಂ ರಂಗಶಿಕ್ಷಣ ಕೇಂದ್ರ ಆರಂಭವಾಯಿತು.
ರಂಗಶಿಕ್ಷಣ ಕೇಂದ್ರ ಪ್ರಾರಂಭ ಆಗುವಾಗ ನಮ್ಮಲ್ಲಿ ರಾಷ್ಟ್ರೀಯ ನಾಟಕ ಶಾಲೆ, ನಂತರ ರವೀಂದ್ರ ಭಾರತಿ ಯೂನಿವರ್ಸಿಟಿ, ಹೀಗೆ 2-3 ಯೂನಿವರ್ಸಿಟಿಗಳಲ್ಲಿ ಮತ್ತು NSD ಬಿಟ್ಟರೆ ಬೇರೆ ಕಡೆಯಲ್ಲಿ ರಂಗಶಾಲೆಗಳು ಅನ್ನೋದು ಇರಲಿಲ್ಲ. NSD ಎಲ್ಲ 3 ವರ್ಷದ ಕೋರ್ಸ್ ಅದು. ಒಂದು ವರ್ಷದಲ್ಲಿ ನಾವು ಅಷ್ಟನ್ನು ಸಾಧಿಸ್ಲಿಕ್ಕಾಗಬೇಕು ಅಂತ. ವಿದ್ಯಾರ್ಥಿಗಳಿಗೆ ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 9:30 ಗಂಟೆವರೆಗೆ ನಿರಂತರವಾಗಿ ತರಗತಿ ನಡೀತದೆ, ಯಾವುದೇ ರಜೆ ಕೊಡೋದಿಲ್ಲ. ಹಾಗೆ ಧ್ವನಿಗೆ ಸಂಬಂಧಿಸಿದ ಹಾಗೆ ದೈಹಿಕವಾಗಿ ಏನೇನು ಬೇಕೋ ಅದಕ್ಕೆ ಸಂಬಂಧಿಸಿದ ಹಾಗೆ ಬೇರೆ ಬೇರೆ ಜಾತಿಯ ತರಬೇತಿಗಳು ಬೆಳಗಿನ ಹೊತ್ತಿರ್ತದೆ.
1 2 3 4 1 and 2 1 2 3 4 1 and 2.
ಅಂದರೆ ಅವರಿಗೆ ಥಿಯೇಟರ್ ಕಾನ್ಸೆಪ್ಟ್ ಬಗ್ಗೆ, ಈಸ್ಥೆಟಿಕ್ಸ್ ಬಗ್ಗೆ, history of drama, history of theatre, ನಂತರ ಟೆಕ್ಸ್ಟ್ಗಳು, ಪರ್ಟಿಕ್ಯುಲರ್ ಕ್ಲಾಸಿಕ್ ಟೆಕ್ಸ್ಟ್ಗಳು, ಅವುಗಳ ಬಗ್ಗೆ ವಿವರವಾದ ಪಾಠ, ನಾಟಕ ರಚನೆ ಹೇಗೆ ಇತ್ಯಾದಿಗಳು. ನಂತರ ಆ್ಯಕ್ಟಿಂಗ್ ಥಿಯರಿಗಳು, ಬೇರೆ ಬೇರೆ ಆ್ಯಕ್ಟಿಂಗ್ ಥಿಯರಿಗಳು ಬಂದಿದ್ದಾವೆ ನಾಟ್ಯಶಾಸ್ತ್ರದಿಂದ ಹಿಡಿದು ಇಲ್ಲಿ ತನಕ, ಅವುಗಳ ಬಗ್ಗೆ ವಿವರವಾದ ಪಾಠಕ್ರಮ. ನಂತರ ಪ್ರಾಕ್ಟಿಕಲಿ ಪ್ರಾಯೋಗಿಕವಾಗಿ ಅವರು ಏನೇನೆಲ್ಲ ಕಲಿಬೇಕು, ಈಗ ಮುಖವರ್ಣಿಕೆ, ರಂಗಸಜ್ಜಿಕೆ ತಯಾರಿ, ಬೆಳಕಿನ ವಿನ್ಯಾಸ, ರಂಗಸಂಗೀತ ಇತ್ಯಾದಿಗಳೆಲ್ಲ.
ಪ್ರಾರಂಭದಲ್ಲಿ ಒಂದು ಯಕ್ಷಗಾನದ ಪ್ರಯೋಗ ಕೂಡ ಮಾಡ್ತೇವೆ, ಒಂದು ಸಾಂಪ್ರದಾಯಿಕ ರಂಗಕಲೆ ಅಭ್ಯಾಸ ಆಗಲಿ ಅನ್ನೋ ಕಾರಣಕ್ಕೆ. ನಂತರ ಸಾಧ್ಯ ಇದ್ದಾಗ ಕೂಡಿಯಾಟ್ಟಂ, ಹೀಗೆ ಕೆಲವು ಕ್ಲಾಸಿಕಲ್ ಕಲಾ ಪ್ರಕಾರಗಳ ಅಭ್ಯಾಸ, ನಂತರ ರಂಗ ಸಂಗೀತಕ್ಕೆ ಸಂಬಂಧಿಸಿದ ಅಭ್ಯಾಸ, ಹೀಗೆಲ್ಲ ನಡೀತದೆ. ನಾಟಕಗಳನ್ನು ಮಾಡೋದು ಹೇಗೆ, ಕಟ್ಟೋದು ಹೇಗೆ, ನೋಡೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ತರಗತಿಗಳೆಲ್ಲ ನಡೀತಾ ಇರ್ತವೆ. ಇದಕ್ಕೆ ಪೂರಕವಾಗಿ ಹಳೆ ಕನ್ನಡ ಕಾವ್ಯದ ಬಗ್ಗೆ, ನಮ್ಮ ಕಾವ್ಯದ ಬಗ್ಗೆ, ಆಧುನಿಕ ಕಾವ್ಯದ ಬಗ್ಗೆ, ಸಣ್ಣ ಕಥೆಗಳ ಬಗ್ಗೆ, ನಮ್ಮ ಜಗತ್ತಿನ ಬೇರೆ ಬೇರೆ ಕವಿಗಳ ಬಗ್ಗೆ, ನಂತರ ಬೇರೆ ಬೇರೆ ಚಿಂತನಾ ಪ್ರಕಾರಗಳ ಬಗ್ಗೆ ನಾವು ಪೂರಕವಾದ ಮಾಹಿತಿಗಳನ್ನು ಕೊಡುವ ಶಿಬಿರಗಳನ್ನು ಕೂಡ ಮಾಡ್ತಾ ಇರ್ತೇವೆ. ಅಂದರೆ ಒಂದು ರೀತಿಯಲ್ಲಿ ಸಮಗ್ರವಾಗಿ ಅವರು ಎಲ್ಲದನ್ನೂ ಒಳಗೊಂಡು ಬೆಳಿಬೇಕು, ಹೊಸ ಒಳನೋಟ ಪಡಿಬೇಕು ಅನ್ನೋದು ಉದ್ದೇಶ.
ನೀನಾಸಂ ಒಂದು ಸಂಸ್ಥೆಯಾಗಿ ತಾನೇ ನಿರ್ದೇಶಿಸಿಕೊಂಡ ಕಾರ್ಯಗಳನ್ನು ಜಾರಿಗೊಳಿಸಲು ಉನ್ನತ ಮಟ್ಟದ ಮೂಲ ಸೌಲಭ್ಯಗಳುಳ್ಳ ಆವರಣವನ್ನೂ ಕಟ್ಟಿಕೊಂಡಿದೆ. ನಾಟಕ ಪ್ರದರ್ಶನಕ್ಕೆ ಸುಸಜ್ಜಿತ ರಂಗಮಂದಿರ, ತಾಲೀಮು ಮತ್ತು ಕಾರ್ಯಕ್ರಮಗಳಿಗೆ ಒಂದು ಆಪ್ತ ಸಭಾಂಗಣ, ಅಧ್ಯಯನ ಆಕರವಾಗಿ ವಿಸ್ತೃತ ಗ್ರಂಥಾಲಯ, ಇವೆಲ್ಲವೂ ಹೆಗ್ಗೋಡಿನ ಪ್ರಶಾಂತ ವಾತಾವರಣದೊಳಗೆ ಮಿಳಿತವಾದಂತೆ ಮಣ್ಣಿನ ಬಣ್ಣ ಹೊದ್ದು ಮೈಮೇಲೆ ಸ್ಥಳೀಯ ಹಸೆಚಿತ್ತಾರಗಳಿಂದ ಅಲಂಕೃತಗೊಂಡು ಕಣ್ಮನಗಳಿಗೆ ಹಿತವಾಗುವಂತಿವೆ.
ಹದ್ದಿನಂತೆ ಎದ್ದು ಬಂದಾವೋ, ಹದ್ದಿನಂತೆ ಎದ್ದು ಬಂದಾವೋ.
ರಂಗಶಿಕ್ಷಣ ಕೇಂದ್ರದಲ್ಲಿ ಕಲಿತ ವಿದ್ಯಾರ್ಥಿಗಳಿಗೆ ತಮ್ಮ ಪ್ರದರ್ಶನ ಸಾಮರ್ಥ್ಯವನ್ನು ಒರೆಗೆ ಹಚ್ಚಲು 1985ರಲ್ಲಿ ನೀನಾಸಂ ತಿರುಗಾಟವನ್ನು ಆರಂಭಿಸಲಾಯಿತು.
ನಜೀರ್, ಒಂದು ಒಳ್ಳೆ ಕೆಲಸ ಮಾಡಿದ್ದಿ. ನಮ್ಮ ಸೈನ್ಯದ ಒಬ್ಬನೇ ಒಬ್ಬ ಒಂದು ಒಳ್ಳೆ ಕೆಲಸ ಮಾಡಿದ್ದಿ. ಬಾಯಿ ಮುಚ್ಚಿಕೊಂಡು ಮಾತನ್ನೇ ಆಡದಿರೋ ಹೆಣ್ಣಿನ ಸಾವಾಸ ಮಾಡಿದ್ದಿ.
3 ನಾಟಕಗಳನ್ನು ಸಿದ್ಧಪಡಿಸಿ 2ರಿಂದ 3 ತಿಂಗಳ ಕಾಲ ಕರ್ನಾಟಕದ ಬೇರೆ ಬೇರೆ ಊರುಗಳಲ್ಲಿ ಪ್ರದರ್ಶನ ನೀಡುವುದು ತಿರುಗಾಟದ ಉದ್ದೇಶ. ರೆಪರ್ಟರಿಗಳ ಕುರಿತಾಗಿ ಇದ್ದಂತಹ ಸಿದ್ಧ ಮಾದರಿಗಳನ್ನು ಒಡೆದು 35 ವರ್ಷಗಳಲ್ಲಿ ನಡೆದ 4300 ಪ್ರದರ್ಶನಗಳಲ್ಲಿ 80% ಪ್ರದರ್ಶನಗಳು ತಾಲೂಕು ಕೇಂದ್ರ ಅಥವಾ ಅದಕ್ಕಿಂತ ಸಣ್ಣ ಊರುಗಳಲ್ಲಿ ನಡೆದಿವೆ ಎಂಬುದು ನೀನಾಸಂ ತಿರುಗಾಟದ ಹೆಗ್ಗಳಿಕೆ.
3 ದಶಕಗಳಿಂದ ನೀನಾಸಂ ತಿರುಗಾಟದ ನಾಟಕಗಳು ರಾಜ್ಯಾದ್ಯಂತ ಊರೂರು ಸುತ್ತುತ್ತಾನೆ ಇದ್ದಾವೆ. ಬಹುಶಃ ಯಾವ ರೆಪರ್ಟರಿನೂ ಸಹ ಕಳೆದ 3 ದಶಕದಿಂದ ಈ ರೀತಿ ಒಂದು ವರ್ಷವೂ ತಪ್ಪದೆ ನಾಟಕಗಳನ್ನು ತಿರುಗಾಟ ಮಾಡದಂಥ ಯಾವ ರೆಪರ್ಟರಿಯೂ ನನಗೆ ಕಾಣ್ತಾ ಇಲ್ಲ. ಎಲ್ಲರಲ್ಲೂ ಒಂದು ಕುತೂಹಲ ಇತ್ತು, ಹೇಗಾಗ್ಬೋದು, ಯಾವ ರೀತಿ ನಾಟಕ ಮಾಡ್ತಾರೆ, ನಾವು ಮಾಡ್ತಾರೋ ನಾಟಕಕ್ಕೂ ನೀನಾಸಂ ಮಾಡ್ತಾರೋ ನಾಟಕಕ್ಕೂ ಏನು ವ್ಯತ್ಯಾಸ ಇದೆ ಅನ್ನೋ ಕುತೂಹಲ ಇತ್ತು.
ಹೊಸನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ ಕಟ್ಟುವೆವು ನಾವು ಹೊಸ ನಾಡೊಂದನು ನಮ್ಮ ಬೀಡೊಂದನು.
ನೀನಾಸಂ ತಿರುಗಾಟದ ನಾಟಕಗಳು ಆ ಊರಿನಲ್ಲಿ ಆಯೋಜನೆ ಆಗಕ್ಕೆ ಶುರುವಾದಾಗ ಆ ನಾಟಕವನ್ನು ನೋಡಿದ ಹವ್ಯಾಸಿಗಳು ತಾವು ಇಂಥ ಪ್ರಯೋಗವನ್ನು ಯಾಕೆ ಮಾಡಬಾರ್ದು ಅಂತೇಳಿ ಹೊಸ ಹೊಸ ಪ್ರಯತ್ನಕ್ಕೆ ಕೈ ಹಾಕಿದರು. ಈ ಮೂಲಕ ಹವ್ಯಾಸಿಗಳು ಹೊಸ ನಾಟಕಗಳಿಗೆ ಮುಖ ಮಾಡಿದರು. ಈ ಹವ್ಯಾಸಿ ರಂಗತಂಡಗಳಿಗೆ ರಂಗಶಿಸ್ತಿನ ಒಂದು ಪಾಠವನ್ನು ನೀನಾಸಂ ತಿರುಗಾಟ ಕಲಿಸ್ಕೊಟ್ಟಿದೆ. ನಾಟಕ ತಾಲೀಮನ್ನು ಹೇಗೆ ಮಾಡಬೇಕು, ನಾಟಕ ಪ್ರದರ್ಶನ ಕೆಲವೇ ಕ್ಷಣಗಳಿದ್ದಾವೆ, ಕೆಲವೇ ನಿಮಿಷಗಳಿದ್ದಾವೆ ಅನ್ನುವಾಗ ಒಬ್ಬ ನಟ ಹೇಗೆ ತಯಾರಿ ಆಗಬೇಕು, ಬೇರೆ ತಂತ್ರಜ್ಞರು ಹೇಗೆ ತಯಾರಿ ಆಗಬೇಕು ಅನ್ನೋದನ್ನು ನೀನಾಸಂ ತಿರುಗಾಟದ ನಾಟಕಗಳು ಹವ್ಯಾಸಿ ರಂಗಭೂಮಿ ಕಲಾವಿದರಿಗೆ ಕಲಿಸ್ಕೊಟ್ಟಿದ್ದಾವೆ. ನೀನಾಸಂ ನಾಟಕವನ್ನು ನೋಡಲಿಕ್ಕಾಗಿಯೇ ನಾಟಕ ನೋಡೋಕೆ ಬರುವಂಥ ಪ್ರೇಕ್ಷಕರು ಇವತ್ತಿಗಿದ್ದಾರೆ. ನನಗೆ ಶಿವಮೊಗ್ಗದಲ್ಲಿ ಕಳೆದ 20 ವರ್ಷದಿಂದ ನೀನಾಸಂ ತಿರುಗಾಟದ ನಾಟಕಗಳನ್ನು ಆಯೋಜನೆ ಮಾಡ್ತಾ ಈ ಅನುಭವ ಆಗಿದೆ. ನಾಟಕದ ಗುಣಮಟ್ಟದಲ್ಲಿ ಹಾಗೂ ಆ ಊರಿನ ಸಾಂಸ್ಕೃತಿಕ ಮನಸ್ಸುಗಳನ್ನು ಬೇಯಿಸುವುದರಲ್ಲಿ ಇದರಲ್ಲಿ ನೀನಾಸಂ ತಿರುಗಾಟದ ಯಶಸ್ಸಿದೆ.
ತಿರುಗಾಟ ಹೋದೆಡೆಯೆಲ್ಲ ಸ್ಥಳೀಯ ಹವ್ಯಾಸಿ ರಂಗತಂಡಗಳಿಗೆ ರಂಗತಂತ್ರಗಳು, ವಿನ್ಯಾಸ, ಪ್ರಸ್ತುತಿ ಸೇರಿದಂತೆ ಅನೇಕ ಸಂಗತಿಗಳಲ್ಲಿ ಹೊಸ ಹೊಳಹು ನೀಡಿ ಕನ್ನಡದ ಹವ್ಯಾಸಿ ರಂಗಭೂಮಿಯ ಬೆಳವಣಿಗೆಗೆ ಅಪಾರವಾದ ಕೊಡುಗೆ ನೀಡಿದೆ.
ಬೇಗ ಬಾ ಸಖಿ ಬಾ ಸಖಿ ಬೇಗ ಬಾ ಸಖಿ ಬೇಗ ಬಾ ಬೃಂದಾವನಕ್ಕೆ ಆನಂದ ನಿಕೇತನಕ್ಕೆ.
ಬನ್ನಿ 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 ನೇಗಿಗರೆ ಹಳವಿಗೋಡುವ, ನಮ್ಮ ಕೃಷ್ಣ ಕೊಳಲನು ದಿಸನೆ ಮಾಡುವ. ಬನ್ನಿ ಬನ್ನಿ ನೇಹಿಗರೆ ಹಳವಿಗೋಡುವ, ನಮ್ಮ ಕೃಷ್ಣ ಕೊಳಲನು ದಿಸನೆ ಮಾಡುವ. ಬನ್ನಿ ಬನ್ನಿ ಕೃಷ್ಣ ಕೊಳಲ ನೂದುತ್ತಿರೇ ನಿದ್ದೆಯಂತೂ ಬಹುದೆಮಗೆ, ರಾಮ ಹರೆಯ ಮೋದುತ್ತಿರೆ ನಿಲ್ವೆವೆಂತು ಮನೆಯೊಳಗೆ. ಬನ್ನಿ ಬನ್ನಿ.